ಹಾಯ್ ಫ್ರೆಂಡ್ಸ್, ಇವತ್ತು ನೋಡಿ ಚಳಿ ಬೀಳ್ತಾ ಇರೋದ್ರಿಂದ ಎಲ್ಲ ತುಂಬ ಬೂದಿ ಮತ್ತು ಕೊಳಪೆ ರೋಗ ತುಂಬ ಜಾಸ್ತಿ ಆಗಿದೆ. ಅದರಿಂದ ಇವತ್ತು ಈ ಔಷಧಿನ ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಆಗಿದೆ ಎಲ್ಲ ಕೊಳಪೆ. ನೋಡಿ ಯಾವ ಥರ ಆಗಿದೆ ಕೊಳಪೆ ಅಂತೇಳಿ. ಅದಕ್ಕಾಗಿ ಈ ಮೆಡಿಸಿನ್ನು ಸ್ಪ್ರೇ ಮಾಡ್ತಾಯಿದ್ದೀನಿ ನೋಡಿ, ನಿಮಗೂ ಅನುಕೂಲ ಆಗುತ್ತೆ. ನೋಡಿ ಯಾವ್ಯಾವ್ದು ಹೊಡಿತಾ ಇದ್ದೀನಿ ಅಂತೇಳಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ ನೋಡಿ. ನೋಡಿ ಫ್ರೆಂಡ್ಸ್, ನೀವು ಇದು ಸ್ಪ್ರೇ ಮಾಡೋದ್ರಿಂದ ಕೊಳಪೆ ಎಲ್ಲ ಇದ್ದರೆ ಚೆನ್ನಾಗಿ ಕಂಟ್ರೋಲಿಗೆ ಬರುತ್ತೆ ಮತ್ತು ಬೂದಿ ಎಲ್ಲ ಕಂಟ್ರೋಲಿಗೆ ಬರುತ್ತೆ. ನೋಡಿ, ನೀವು ಸ್ಪ್ರೇ ಮಾಡ್ಬೋದು. ಇನ್ನು ಮುಂದೆ ನೋಡಿ ವಿಡಿಯೋ ಹಾಕಿರ್ತೀನಿ ನೋಡಿ, ಅದು ನೋಡಿ. ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳು ಬೇಕಾದರೆ ನಮ್ಮ ಪೇಜ್ನ ಫಾಲೋ ಮಾಡ್ಕೊಂಡು ನೋಡ್ತಾರೆ, ಅದರಲ್ಲಿದ್ದಾವೆ. ಬಟ್ ರೋಸ್ ಬಗ್ಗೆ ತುಂಬ ಮಾಹಿತಿ ಅದರಲ್ಲಿದೆ. ನೀವು ತಿಳ್ಕೊಬೇಕು ಅಂತಂದರೆ ಅದನ್ನು ನೋಡಿ, ವೀಡಿಯೋಸ್ನ ನೋಡಿ. ಮೇಯ್ನ್ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಸ್ಪ್ರೇ ಮಾಡಿದಾದಮೇಲೆ ಯಾವ ಥರ ಔಷಧಿ ಕುತ್ಕೊಂಡಿದೆ ಹೂದ ಮೇಲೆ, ಎಲೆ ಮೇಲೆ ಎಲ್ಲ ನೀವು ಅಬ್ಸರ್ವ್ ಮಾಡ್ಬೋದು. ಇದೇ ಥರ ಸ್ಪ್ರೇ ಮಾಡೋದ್ರಿಂದ ಕಂಟ್ರೋಲಲ್ಲಿರುತ್ತೆ. ದಯವಿಟ್ಟು ಸ್ಪ್ರೇ ಮಾಡ್ತೀರಿ, ಸ್ವಲ್ಪ ನೀಟಾಗಿ ಮಾಡಿ. ನೋಡಿ ಎಲ್ಲ ಯಾವ ಥರ ಕುತ್ಕೊಂಡಿದೆ ಅಂತೇಳಿ ಎಲೆ ಮೇಲೆ. ಆ ಥರ ಕುತ್ಕೊಳ್ಳೋದ್ರಿಂದ ರೋಗ ಬೇಗ ಅಟ್ಯಾಕ್ ಆಗಲ್ಲ. ಮತ್ತು ಎಷ್ಟೇ ಚಳಿ ಬಿದ್ರೂ ಎಲೆಗೆ ಮತ್ತು ಮೊಗ್ಗಿಗೆ ಎಲ್ಲ ಏನೂ ಎಫೆಕ್ಟ್ ಆಗಲ್ಲ. ಔಷಧಿ ರಿಸಲ್ಟ್ ಚೆನ್ನಾಗಿರುತ್ತೆ. ನೀವು ಸುಮ್ಮನೆ ನಾವು ಸ್ಪ್ರೇ ಮಾಡ್ತೀರಿ ಅಂತೇಳಿ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಎಲ್ಲ ನೀಟಾಗಿ ಸ್ಪ್ರೇ ಮಾಡಿ. ಎಲೆ ಮೇಲೆ ಕುತ್ಕೊಬೇಕು ಔಷಧಿ. ನೋಡಿ, ನಾನು ಸ್ಪ್ರೇ ಮಾಡಿದ್ದೀನಿ, ತೋರಿಸ್ತಾ ಇದ್ದೀನಲ್ವ, ನೋಡಿ ಯಾವ ಥರ ಕುತ್ಕೊಂಡಿದೆ ಅಂತೇಳಿ.
ನೋಡಿ, ಇದೇ ಥರ ನೀವು ಸ್ಪ್ರೇ ಮಾಡಿ ಮತ್ತು ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ಹಾಕ್ತಾಯಿರ್ತೀರಿ, ನೋಡ್ತಾಯಿರಿ. ಇನ್ನು ರೋಸ್ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ನನಗೆ ಮೆಸೇಜ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ.